ಆಂಟಿ, ಗೃಹಲಕ್ಷ್ಮಿ ಅಮೌಂಟ್ ಎಷ್ಟು ತಿಂಗಳಿಂದ ಬರ್ತಾ ಇಲ್ಲ?
ಒಂದ್ 5 ತಿಂಗಳಿಂದ ಬತ್ತಿಲ್ಲ ಕಣ.
5 ತಿಂಗಳು ಬರ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಇವಾಗ ಸರ್ಕಾರ ಗ್ಯಾರಂಟಿ ಕೊಟ್ಬಿಟ್ಟು ಈ ತರ ನಿಲ್ಲಿಸ್ಬಿಟ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ಕಾರಕ್ಕೆ?
ಮಾಡ್ಬೇಕು ಅಂತ ಹೇಳ್ತೀವಿ, ಕೊಡ್ಬೇಕು ನೋಡಿ ನಿಲ್ಸ್ಬಿಟ್ರು ಅಂತ ಹೇಳ್ತೀವಿ. ಅವ್ರ ಹಂಗಿದ್ ಮಾಡಿದ್ರೆ ನಾವೇನ್ ಮಾಡಕ್ಕಾಯ್ತದೆ ಅಂತ ನಾವ್ ಸುಮ್ನಾಯ್ತು.
ಓಕೆ, ಇವಾಗ ಪ್ರತಿ ತಿಂಗಳು 2-2 ಸಾವಿರ ಹಾಕ್ತಿದ್ರಲ್ಲ, ಅದರಿಂದ ಏನೇನ್ ಉಪಯೋಗ ಆಗ್ತಿತ್ತು ನಿಮ್ಗೆ ಅಂತ?
ಹ್ಮ್ ಹ್ಮ್ ನಮ್ಗೆ ಒಂದ್ ಅಕ್ಕಿನೋ, ಒಂದ್ ಹಾಸ್ಪಿಟ್ಲಿಗೋ, ಒಂದ್ ಮಾತ್ರೆಗೋ ಏನೋ ಒಳ್ಳೇದ್ ಕೆಟ್ಟು ತಿನ್ಬೇಕು ಅಂದ್ರೆ ಅದನ್ನ ತಿನ್ನಿವೋ. ಇವಾಗ ಕೊಡ್ತಾ ಇಲ್ಲ, ನಾವ್ ತಿಂತ ಇಲ್ಲ.
ಹ್ಮ್ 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 ರೇಷನ್ ಏನೋ ಹಾಕ್ತಿದ್ರಲ್ಲ ಅಮೌಂಟ್, ಅದ್ ಬರ್ತಾ ಇದೆಯಾ?
ಹ್ಮ್ ಅದು ಬರ್ತಾ ಇಲ್ಲ.
ಅದು ಬರ್ತಾ ಇಲ್ಲ.
ಇಲ್ಲ ಕಣವ, 2000 ರೂಪಾಯಿನೂ ಬರ್ತಾ ಇಲ್ಲ.
ಹಾ
ಅಕ್ಕಿ ಕಾಸು 850 ಬರೋದು 5 ಜನಕ್ಕೆ, ಅದು ಬರ್ತಾ ಇಲ್ಲ ತಾಯಿ.
ಹಾ ಈಗ ಅಕ್ಕಿ ಎಷ್ಟು ಕೆಜಿ ಕೊಡ್ತಾ ಇದಾರೆ?
3 ಕೆಜಿ.
3 ಕೆಜಿ. ಮುಂಚೆ ಎಷ್ಟು ಕೊಡ್ತಾ ಇದ್ರು?
5 ಕೆಜಿ ಕೊಡ್ತಿದ್ರು.
ಹಾ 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 ಇವಾಗ ಕಮ್ಮಿ ಮಾಡಿದಾರೆ ಅದನ್ನು. ಹ್ಮ್
2 ಕೆಜಿ ರಾಗಿ, 5 ಕೆಜಿ ಅಕ್ಕಿ ಕೊಡೋರು.
ಹ್ಮ್ ಹ್ಮ್
ಇವಾಗ ರಾಗಿನೂ ಇಲ್ಲ, ಏನಿಲ್ಲ, ಬರೀ ಅಕ್ಕಿನೇ ತಾಯಿ.
ಅಕ್ಕಿ ಎಷ್ಟು ಕೊಡ್ತಿದಾರೆ? ಓಕೆ, ಈ ಮೂರ್ ಅಂದ್ರೆ ಒಂದ್ 3 ತಿಂಗಳಿಂದ ಬರ್ತಾ ಇಲ್ಲ ಅಂತ ಹೇಳ್ತಿದ್ರು ಎಲ್ರೂನು ಗೃಹಲಕ್ಷ್ಮಿದು.
ನಮ್ಗೇನೋ ಗೊತ್ತಾಯ್ತಿರ್ಲಿಲ್ಲ ತಾಯಿ. ನಾನ್ ಪಿಂಚಿನ್ ಬೇರೆ ಮಾಡಿಸ್ಕೊಂಡಿದ್ದೀನಲ್ಲ, ಅದು ಅದು ಅನ್ಕೊಂಡೆ ನಾನ್ ಸುಮ್ನೆ ಆಗೋಗಿನಿ.
ಹಾ ಹಾ
ಅದು ಬರ್ತೈತೆ ಇದು ಬರ್ತೈತೆ ಎಲ್ಲ ಏನ್ ಕೇಳಕ್ ಹೋಗಲ್ಲ ತಾಯಿ.
ಇವಾಗ ಅದ್ ಎಲ್ಲ ಸ್ಟಾಪ್ ಮಾಡಿದಾಗಿಂದ ಸ್ವಲ್ಪ ಕಷ್ಟ ಆಗ್ತಿದೆ ನಿಮ್ಗೆ.
ಕಷ್ಟ. ಮಾತ್ರೆ ಪಾತ್ರೆ ತಾಣಕ್ಕೆ, BP ಮಾತ್ರೆ ಏನೋ ಒಂದು ಹುಷಾರಿಲ್ದಿದೆ ತೋರ್ಸ್ಕೊಳಕ್ಕೆ.
ಹ್ಮ್ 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 ವಯಸ್ಸಾದವ್ರಿಗೆಲ್ಲ 2000 ರೂಪಾಯಿ ಅವ್ರ ಔಷಧಿಗೆನೆ ಯೂಸ್ ಆಗ್ತಿತ್ತು ಅನ್ಸುತ್ತಲ್ವಾ
ಹೌದು ಕಣ, ಒಂದ್ ಸೀರೆನೆ ತಾಣಿನಿ ನಾನು.
ಗೃಹಲಕ್ಷ್ಮಿ ದುಡ್ಡಲ್ಲೇ?
ನಾನ್ ತಾಯಿ ಇಷ್ಟ ಅಂದ್ರೆ ನಾನ್ ತಗೊಂಡು ಉಟ್ಕೋತೀನಿ.
ಹಾ ಹಾ ಹಾ
ನಮ್ಮ ಮನೆ ಏನ್ ಕೇಳ್ತಿರ್ಲಿಲ್ಲ, ನನ್ಗೆ ಇಷ್ಟ ಅಂದ್ರೆ ನಾನು
ಹಾ ಔಷಧಿಗಳನ್ನ ಅದ್ರಲ್ಲೇ ತಗೋತಾ ಇದ್ರಿ.
ತಗಂತೀನಿ. BP ಮಾತ್ರೆ ಏನಾನ ತಿನ್ಬೇಕು ಉಣ್ಬೇಕು, ಒಂದ್ ಊರ್ಗ್ ಹೋಗ್ಬೇಕು ಅಂದ್ರೆ ಒಂದ್ 500 300 ತಗೊಂಡ್ ಹೋಗಿ ಬೇಕಿಲ್ಲ.
ಹಾ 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 ಹಾ
ಇವಾಗ ಅವ್ರನ್ನ ಕೈ ಒಡ್ಬೇಕು,
ಹೌದೌದು. ಇದ್ 2000 ರೂಪಾಯಿ ಸ್ಟಾಪ್ ಮಾಡಿದಾರಲ್ಲ ಗೃಹಲಕ್ಷ್ಮಿ ದುಡ್ಡು ಕೊಡೋದು.
ಕೊಡ್ಲಿ ಅಂತಾನೆ ಇಷ್ಟಪಡ್ತೀವಿ.
ಹಾ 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 ಓಕೆ,
ಯಾವ್ರ ಇವ್ರು ಬಂದು ಕೊಡ್ಲೇಬಾರ್ದು ಅಂದ್ರೆ ನಾವ್ ಸುಮ್ನೆನೆ ಆಯ್ತು, ನಾವೇನು ಕೊಟ್ಬಿಟ್ಟಿದೀವ, ಸುಮ್ನೆ ಆಯ್ತು ಅಷ್ಟೇ.
ಹೌದೌದು. ಹಾ
ನಾವ್ ಕಾಂಗ್ರೆಸ್ಗೆ ಓಟ್ ಹಾಕೋದು.
ಹಾ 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 ಕಾಂಗ್ರೆಸ್ ಸರ್ಕಾರ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ.
ಅವ್ರ ದುಡ್ಡು ತಿಂದು.
ಹ್ಮ್ ಹ್ಮ್ ಹ್ಮ್
ನೀವ್ ಯಾವ ಕಡೆಯವ್ರೋ ಏನೋ ನಾನು ಹೇಳಿದ್ದೀನಿ.
ನಾವ್ ಯಾರ ಪರನೂ ಅಲ್ಲ, ನಾವ್ ಜನರ ಪರ ಅಷ್ಟೇ. ನಾವೆಲ್ಲ ನಿಮ್ ಪರ ಅಷ್ಟೇ. ಓಕೆ, ನಿಮ್ಮ ಹೆಸರು?
ನಾಗಮ್ಮ.
Thanks. Gruhalakshmi ದುಡ್ಡು ಬರ್ತಾ ಇದೆಯಾ?
ಬರ್ತೈತಿ, ಈಗ 3 ತಿಂಗಳಿಂದ ಇಲ್ಲ. ಏನೋ 16ನೇ ತಾರೀಕು ಬರುತ್ತೆ ಅಂದರು, ಬರ್ಬೋದು ಅಂತ ನಾವು ಕಾಯ್ತೀವಿ.
ಹ್ಮ್ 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 ಎಷ್ಟು ತಿಂಗಳಿಂದ ಬರ್ತಾ ಇಲ್ಲ?
ಈಗ ಒಂದು ರೀಸೆಂಟಾಗಿ 3 ತಿಂಗಳಾಯ್ತು.
ಹೌದಾ, 3 ತಿಂಗಳಿಂದ ಬರ್ತಾ ಇಲ್ಲ. ಅಕ್ಕಿ ಎಷ್ಟು ಕೆಜಿ ಬರ್ತಾ ಇದೆ?
ಅಷ್ಟು ಅಕ್ಕಿ ಈ ತಿಂಗಳು ಇನ್ನೂ ತಗೊಂಡಿಲ್ಲ ನಾವು. 3 ಕೆಜಿ ಕೊಡ್ತಾಯಿದ್ರು.
ಹಾ ಹಾ ಓಕೆ ಓಕೆ, ಅಕ್ಕಿನೂ ಜಾಸ್ತಿ ಕೊಡ್ತಾ ಇದ್ರು ಮುಂಚೆ, ಇವಾಗ ಅದನ್ನು 3 ಕೆಜಿ ಮಾಡಿದ್ದಾರೆ.
ಕೊಡ್ತಾಯಿದ್ರು. ಹೌದು.
ಹೀಗಾದ್ರೆ ಬಡವ್ರ ಗತಿ ಏನು ಅಂತ?
ಬಡವ್ರ ಗತಿ ಏನಂದ್ರೆ ಏನು ಹೇಳೋಕ್ಕಾಗಲ್ಲ ನಾವು.
ಯಾಕಂದ್ರೆ 3 ಕೆಜಿಯಲ್ಲಿ ಬಡವ್ರ ಹೊಟ್ಟೆ ತುಂಬಾ ತುಂಬಾ ಕಷ್ಟ.
ಇಲ್ಲ, ಆಗಲ್ಲ, ಕಷ್ಟನೇ. ತಿಂಗಳು ಪೂರ್ತಿ ಬರಲ್ಲ, ಏನು ಮಾಡೋದು, ಬಿಡೋಕ್ಕಾಗಲ್ಲ.
ಹಾ ಹೌದು.
ಹ್ಮ್ ಹ್ಮ್ ಓಕೆನಾ?
ಮಾಡ್ಬೇಕು.
ವೃದ್ಧರಿಗೆಲ್ಲ ತುಂಬಾ ಹೆಲ್ಪ್ ಆಗ್ತಿತ್ತು ಅಮೌಂಟ್, ಯಾಕಂದ್ರೆ ಅವ್ರ ಔಷಧಿಗಳು ಮಾತ್ರೆಗಳು ಎಲ್ಲ ತಗೊಳ್ಳೋದಕ್ಕೆ ಹೆಲ್ಪ್ ಆಗ್ತಿತ್ತು ಅಂತ ಹೇಳ್ತಿದಾರೆ.
ಹೌದು, ಆಗ್ತಾಯಿತ್ತು, ಹೌದು.
ಇವಾಗ ಅವ್ರಿಗೆಲ್ಲ ಕಷ್ಟ.
ಕಷ್ಟ.
ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಏನು ಹೇಳಕ್ಕೆ ನನ್ಗೇನಿಲ್ಲ, ಅಷ್ಟು ದೊಡ್ಡವಳಲ್ಲ, ಅವರೇ ಅರ್ಥ ಮಾಡ್ಕೋಬೇಕು.
ಹ್ಮ್
ಯಾಕಂದ್ರೆ ಅವರೇ ಕೊಡ್ತೀನಿ ಅಂತ ಇದ್ ಮಾಡವ್ರೆ.
ಹ್ಮ್ ಹ್ಮ್
ಅಂದ್ರೆ ಇವಾಗ ಕೆಲವ್ರಿಗೆ ಅಡ್ಜಸ್ಟ್ ಆಗುತ್ತೆ, ಕೆಲವ್ರಿಗೆ ಅಡ್ಜಸ್ಟ್ ಆಗಲ್ಲ.
ಹ್ಮ್ ಹ್ಮ್ ಜನ ಏನು ಕೇಳಿ ಅಂತ ಸರ್ಕಾರ ಕೇಳಿರ್ಲಿಲ್ಲ, ಅವರೇ ಕೊಟ್ಬಿಟ್ಟು ಎಲ್ರಿಗೂ ಆಸೆ ತೋರಿಸ್ಬಿಟ್ಟು ಈ ತರ ಸ್ಟಾಪ್ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ ವೃದ್ಧರಿಗೆ, ಬಡವರಿಗೆಲ್ಲ.
ಅದ್ರಿಂದ ಏನು ಮಾಡೋದು. ಅವರೇ, ಹೌದು. ಹೌದು, ಅಷ್ಟೇ. ಹೌದು, ಅವ್ರಿಗೆ ಸೇರಿದ್ದು, ಅವರೇ ಹೇಳಿದ್ದು, ಅವರೇ ಮಾಡ್ತಾರೆ.
ಓಕೆ, thank you.
ನಾವೇನಿಷ್ಟ.
ಹಾ, thank you madam.
Thank you ma'am.
Gruhalakshmi ದುಡ್ಡು ಬರ್ತಾ ಇದೆಯಾ?
ಇಲ್ಲ, ಬರ್ತಾ ಇಲ್ಲಮ್ಮ.
ಎಷ್ಟು ದಿನದಿಂದ ಬರ್ತಾ ಇಲ್ಲ?
5-2 ತಿಂಗಳು ಬರ್ತಾ ಇಲ್ಲ, 3 ತಿಂಗಳು ಆಗ್ತಾ ಬಂತು.
ಹಾ ಹಾ ಇವಾಗ ಗೃಹಲಕ್ಷ್ಮಿ ದುಡ್ಡು 2000 ವಯಸ್ಸಾದವ್ರಿಗೆಲ್ಲ ಹೆಲ್ಪ್ ಆಗ್ತಾ ಇತ್ತು, ಅಂದ್ರೆ ಔಷಧಿ ತಗೊಳ್ಳೋದಕ್ಕೆ ಬಡವರಿಗೆಲ್ಲ ಹೆಲ್ಪ್ ಆಗ್ತಿತ್ತು.
ಬರ್ತಾ ಇಲ್ಲ. ಅದು ಬರ್ತಾ ಇಲ್ಲ. ಹೌದು
ಇವಾಗ ಸಡನ್ ಆಗಿ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ, 3 ತಿಂಗಳಿಂದ ಯಾರಿಗೂ ದುಡ್ಡೇ ಬಂದಿಲ್ಲ.
ಹೌದು, ಬರ್ತಾ ಇಲ್ಲಮ್ಮ.
ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ಕಾರಕ್ಕೆ?
ಏನೇ ಅವ್ರು ಕೊಡ್ಬೇಕು, ಅವ್ರನ್ನ ಮಾಡ್ತೀರಾ, ಅವ್ರು ಕೊಡ್ಬೇಕು ನಮ್ಗೆ.
ಹಾ ಹಾ
ನಮ್ಮ ಬಡವರಿಗೆ ಸಹಾಯ ಮಾಡ್ಬೇಕು, ಇದು ಮಾಡ್ತೀರಾ.
ಹೌದು.
ಅಕ್ಕಿ ದುಡ್ಡು ಬರ್ತಾ ಇಲ್ಲ.
ಹ್ಮ್ ಹ್ಮ್ ಅಕ್ಕಿನೂ 3 ಕೆಜಿ ಅಷ್ಟೇ ಕೊಡ್ತಿದಾರೆ ಅಂತ.
ಹೌದು,
ಹೀಗೆ ಆದ್ರೆ ಬಡವ್ರ ಗತಿ ಏನು ಅಂತ.
ನೋಡ್ಬೇಕು ನಿಮಗೆ ಸರ್ಕಾರ ನೋಡ್ಕೊಂಡು ಮಾಡ್ಕೊಳ್ಬೇಕು ಸ್ವಲ್ಪ ನಮ್ಗೆ ಬಡವರಿಗೆ.
ಇವಾಗ ಜನ ಅಂತೂ ಸರ್ಕಾರಕ್ಕೇನು ಕೇಳಿರ್ಲಿಲ್ಲ, ನೀವು ನಮ್ಗೆ.
ಕೇಳದೆ ಅವರು ಹೇಳೋರಿಗೆ ಆಚೆ ಹೋಗುತ್ತೆ ಅಷ್ಟೇ. ಅವರು ಯಾವ ಮಾತಾಡ್ತೀರಾ ಅವ್ರಿಗೆ ತೆಗೆದ್ಬಿಡ್ತಾರೆ ಅಷ್ಟೇ.
ಹೌದೌದು. ಹಾ, ಹೌದು. ಆದ್ರೆ ಬಡ ಜನಕ್ಕೆಲ್ಲ ತುಂಬಾ ಕಷ್ಟ ಆಗ್ಬಿಡುತ್ತೆ.
ತುಂಬಾ ಕಷ್ಟ ಆಗಿದೆ, ತುಂಬಾ
ಅದು ವಯಸ್ಸಾದವ್ರ ಮಾತ್ರೆಗಳು ಔಷಧಿಗಳನ್ನೆಲ್ಲ ಅದೇ ದುಡ್ಡಿಂದಾನೇ ತಗೋತಾ ಇದ್ರು.
ಹೌದು ಹೌದು, ಅದಕ್ಕೆ ತುಂಬಾ ಕಷ್ಟ ಆಗಿದೆ,
ಇವಾಗ ಅದು ಸ್ಟಾಪ್ ಆದ್ಮೇಲೆ ಎಲ್ಲ ಆಸ್ತಿ ತೋರಿಸ್ಬಿಟ್ಟು ಎಲ್ಲ ಈ ತರ ಮಾಡ್ತಿದಾರೆ ಅಂತ ಹೇಳ್ತಾ ಇದಾರೆ.
ತುಂಬಾ ಕಷ್ಟ ಆಗಿದೆ.
ಓಕೆ ಓಕೆ, ನಿಮ್ಮ ಹೆಸರು?
ಹಲೀಮಾ ಬಿ.
Thank you. ಎಷ್ಟು ತಿಂಗಳಿಂದ ಗೃಹಲಕ್ಷ್ಮಿ ದುಡ್ಡು?
3 ತಿಂಗಳಿಂದನೂ ಬಂದಿಲ್ಲ.
ಹಾ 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 ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ಕಾರಕ್ಕೆ?
3 ತಿಂಗಳು ಬಂದಿಲ್ಲ.
3 ತಿಂಗಳಿಂದ ಬಂದಿಲ್ಲ, ವೃದ್ಧರಿಗೆಲ್ಲ ಹೆಲ್ಪ್ ಆಗ್ತಿತ್ತಲ್ವಾ?
ಏನೋ ಅವ್ರು ಆಟ ಅಯ್ಯೋ ಅವ್ರು ಬಂದ ಹೌದಲ್ವೇನವ, ನೆನ್ಸ್ಕೊಂತೀವಿ ನಾವು ವಯಸ್ಸಾದವರು, ಆದ್ರನ್ನೇ ನೋಡ್ತೀವಿ.
ಹ್ಮ್ ಹ್ಮ್ ಬಡವರಿಗೆಲ್ಲ ತುಂಬಾ ಕಷ್ಟ ಆಗ್ತಿದೆ ಇವಾಗ.
ಕೊಟ್ರೆ ಒಳ್ಳೇದಲ್ವಾ? ನಮಗೂ ಶುಗರು BP ಅವೇ, ನಮಗೂ ಹೆಲ್ಪ್ ಆಯ್ತದೆ.
ಹ್ಮ್
ನಮ್ಗೆ ಕೊಡೋದು ಕೊಟ್ರೆ ಒಳ್ಳೇದವ. ನಾವು ಅವ್ರಿಗೂ ನೋಡ್ತೀವಿ.
ಹ್ಮ್
ಆ ಟೈಮ್ ಬಂದಾಗ ನಾವು ಮಾಡ್ತೀವವ್ವ.
ಹೌದು.
ನಾವು ಆ ಟೈಮ್ಗೆ ಓಟ್ ಹಾಕೋದು, ನಮ್ಗೂ ಅನ್ನ ಕೊಟ್ಟವ್ರಿಗೆ ಮಾಡ್ಬೇಕು, ಅದನ್ನ ಮರಿಬಾರ್ದು.
ಹ್ಮ್ ಹ್ಮ್ ಹೌದು.
ನಮ್ಗೆ ಅನ್ನ ಕೊಟ್ಟವ್ರ ಅದನ್ನ ಮರಿದಂಗ್ ನಾವ್ ಮಾಡ್ತೀವಿ.
ನಿಮ್ಗೆ 2000 ಯಾವ್ದಕ್ಕೆ ಹೆಲ್ಪ್ ಆಗ್ತಿತ್ತು ನಿಮ್ಗೆ? ಮಾತ್ರೆಗಳು ತಗೊಳೋದಕ್ಕೆ, ಔಷಧಿ?
ಶುಗರು BP ಏನಾದ್ರೂ ನಮ್ಗೆ ಈಗಿನ ಕಾಲದಲ್ಲಿ ಯಾರು ಇದ್ ಮಾಡ್ತಾರೋ ಅದೇ ನಂಬ್ಕೊಂಡ್ ಕೂತಿರ್ತೀವಿ.
ಹ್ಮ್ ಹ್ಮ್
ನಾವೇನ್ 10 ರೂಪಾಯಿ ದುಡಿಯಲ್ಲ ಏನಲ್ಲ.
ಇವಾಗ 3 ತಿಂಗಳಿಂದ ಬರ್ತಾ ಇಲ್ಲ, ಹೇಗೆ ಅನಿಸ್ತಿದೆ?
ಇಲ್ಲ, ಏನ್ ಮಾಡೋದು, ಹಂಗ್ ಬಂದಾಗ ಹಂಗೆ, ಹಿಂಗ್ ಬಂದಾಗ ಹಿಂಗೇನ್ ಮತ್ತೆ ಇಲ್ವೇನವ?
ಹ್ಮ್ ಬಡವ್ರಿಗೆಲ್ಲ ತುಂಬಾ ಕಷ್ಟ ಆಗ್ಬಿಡುತ್ತೆ. ಯಾಕಂದ್ರೆ ಜನ ಏನೋ ಕೊಡಿ ಅಂತ ಕೇಳಿದ್ವಿಲ್ಲ, ಅವರೇ ಕೊಟ್ಬಿಟ್ಟು ಅವರೇ ಸ್ಟಾಪ್ ಮಾಡ್ಬಿಟ್ರೆ ಕಷ್ಟ.
ಇಲ್ಲ ಇಲ್ಲ, ಹೌದು ಹೌದು ಹೌದು. ಹಂಗ ಕೊಡ್ತೀವಿ ಅಂತ ಆಸೆ ಮಾಡಿದಲ್ವೇನವ?
ಹಾ ಹಾ ಹಾ
ಯಾರಾಗ್ಲಿ ಊಟ ಕೊಡ್ತೀನಿ ಅಂದ್ರೆ ಆಸೆ ಅಲ್ವಾ?
ಹ್ಮ್
ಮತ್ತೆ ಯಾಕೆ ತಮ್ಮ ಊಟ ಇಲ್ಲ ಅನ್ಬಿಟ್ರೆ ಏನ್ ಮಾಡೋದು? ಏನೋ ಇರೋದ್ರಲ್ಲಿ ಮಾಡ್ಕೊತೀವವ್ವ.
ಹ್ಮ್ ಓಕೆ, thank you.
ಮಾಡ್ಬೇಕವ್ವ. ಈಗ ನಮಗೂ ಬಡವ್ರಿಗೆ ಹೆಲ್ಪ್ ಮಾಡಿದಷ್ಟು ನಮಗೂ ಒಳ್ಳೇದಲ್ವಾ?
ಹೌದು. ಹ್ಮ್ ನಿಮ್ಮ ಹೆಸರು?
ಅವ್ರನ್ನೇ ನೆನೆಸ್ತೀವಿ. ಜಯಮ್ಮ.
Thanks.